ಬಲವರ್ಧನೆಗಾಗಿ ಭೀಮ ಸಮಾವೇಶ. ಈ ಒಂದು ವಿಶೇಷ ಸಭೆಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಾಜ್ಯದ SC ಮೋರ್ಚಾದ ಅಧ್ಯಕ್ಷ ಇರ್ತಕ್ಕಂಥ ಜನಪ್ರಿಯ ಶಾಸಕರು ಕೂಡ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಸಿಮೆಂಟ್ ಮಂಜೂರ್ ಅವರೇ, ಕೋಲಾರ ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದರು ಆತ್ಮೀಯರಾಗಿರ್ತಕ್ಕಂಥ ಮುನಿಸ್ವಾಮಿಯವರವರೇ, ಹಿರಿಯರಾಗಿರ್ತಕ್ಕಂಥ ಹಿಂದಿನ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಅಶ್ವತ್ಥನಾರಾಯಣಜಿರವರೇ, ಮುನಿಕೃಷ್ಣ ಅವರೇ, ಸಂಪಂಗಿ ಅವರೇ, ಬಾಲರಾಜ್ರವರೇ, ಚೀನಾ ರಾಮು ಅವರೇ, ಚಲ್ವಾದಿ ನಾರಾಯಣ ಸ್ವಾಮಿ ಅವರೇ, ಮಾಜಿ ಸಚಿವರು ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಮಹೇಶ್ ಅಣ್ಣ ಅವರೇ, ಕುರ್ಚಿ ರಾಜು ಅವರೇ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೇ, ರಾಜೇಶ್ ಜಿ ಅವರೇ, ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿರ್ತಕ್ಕಂಥ ನಮ್ಮ ಸಮಾಜದ, ನಮ್ಮ ಸಮುದಾಯದ ಎಲ್ಲ ಹಿರಿಯ ಮುಖಂಡರೇ, ಇವತ್ತು ಬಹುಶಃ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಕಚೇರಿ ಜಗನ್ನಾಥ್ ಭವನದಲ್ಲಿ ಕಿಕ್ಕಿರಿದು ಸೇರಿರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರನ್ನ ದೃಶ್ಯ ಮಾಧ್ಯಮಗಳಲ್ಲಿ ಕಾಂಗ್ರೆಸ್ ಪಕ್ಷ ಮುಖಂಡರನ್ನ ನೋಡಿದ್ರೆ ಗಾಬರಿ ಆಗ್ತಾರೆ ಇವತ್ತು. ಅದಕ್ಕೆ ಬಲ ಕೊಡುವ ರೀತಿಯಲ್ಲಿ ನಮ್ಮ ಆಯೋಜಕರು ಸಹ ಬಲವರ್ಧನೆಗಾಗಿ ಭೀಮ ಸಮಾವೇಶ ಅಂದ್ರೆ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಹೆಸರನ್ನು ಕೂಡ ಇದಕ್ಕೆ ಕೊಟ್ಟಿದ್ದಾರೆ. ಈ ವಿಶೇಷ ಸಭೆಗೆ, ಸಭೆ ಅನ್ನೋದಕ್ಕಿಂತ ಹೆಚ್ಚಾಗಿ ಚಿಂತನ ಮಂಥನ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಈ ಒಂದು ಚಿಂತನ ಮಂಥನಕ್ಕೆ ಆಗಮಿಸಿರ್ತಕ್ಕಂಥ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಮುಖಂಡರು ಕೂಡ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ, ಮೊದಲನೇದಾಗಿ ಕಳೆದ 45 ನಿಮಿಷ 50 ನಿಮಿಷಗಳ ಕಾಲ ತಾವೇನ್ ಪ್ರೆಸೆಂಟೇಶನ್ ನೋಡಿದ್ರಿ, ಸತ್ಯ ಸಂಗತಿಗಳನ್ನ, ನಿಜ ಅಂಶಗಳನ್ನ ಬೆಳಕು ಚೆಲ್ಲುವ ಮುಖೇನ ಒಂದು ಉತ್ತಮ ಅಂಶಗಳನ್ನ ಮುಂದೆ ತಂದಿರತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ವಾದಿರಾಜ್ಜಿ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಕೃತಜ್ಞತೆಯನ್ನ, ಅಭಿನಂದನೆಯನ್ನ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಸಾಕಷ್ಟು ಅಂಶಗಳು ತಮಗೂ ಕೂಡ ಗೊತ್ತಿರೋದಿಲ್ಲ, ನಮಗೂ ಕೂಡ ಗೊತ್ತಿರೋದಿಲ್ಲ. ಅನೇಕ ವಿಚಾರಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಲೋಕಸಭಾ ಚುನಾವಣೆಯಲ್ಲಿ ಸೋಲ್ಸಿರ್ತಕ್ಕಂಥ ವ್ಯಕ್ತಿಗೆ ಭಾರತ ರತ್ನ ಪ್ರಶಸ್ತಿನ ಕೊಡ್ತಾರೆ ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ, ಪದ್ಮಭೂಷಣವನ್ನ ಘೋಷಣೆ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಕಾಂಗ್ರೆಸ್ ಪಕ್ಷದ ಮುಖಂಡರ ಮಾನಸಿಕ ಸ್ಥಿತಿ ಏನಿತ್ತು ಅನ್ನೋದನ್ನು ಕೂಡ ಅರ್ಥ ಆಗೋ ರೀತಿಯಲ್ಲಿ ವಾದಿರಾಜ್ ಅವರು ತಮ್ಮ ವಿಚಾರಗಳನ್ನ ಮುಂದೆ ಇಟ್ಟಿದ್ದಾರೆ. ನಾನಂತೂ ಒಂದು ಬಲವಾಗಿ ನಂಬಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ನೂರಾರು ವರ್ಷಗಳ ಕಾಲ ನಮ್ಮನ್ನ ಬ್ರಿಟಿಷರು ಆಳಿದ್ರು. ಕೊನೆಗೆ ಅನಿವಾರ್ಯವಾಗಿ ನಮ್ಮ ದೇಶವನ್ನು ಬಿಟ್ಟು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಬಳವಳಿ ಏನಪ್ಪಾ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದವ್ರಿಗೆ ನೂರಾರು ವರ್ಷಗಳ ಕಾಲ ಸುದೀರ್ಘವಾಗಿ ನಮ್ಮ ದೇಶನ ಆಳಿದಂತ ಬ್ರಿಟಿಷರು ಕಾಂಗ್ರೆಸ್ಗೆ ಕೊಟ್ಟಿರ್ತಕ್ಕಂಥ ಬಳವಳಿ ಏನಪ್ಪಾ ಅಂತ ಹೇಳಿದ್ರೆ ಡಿವೈಡ್ ಅಂಡ್ ರೂಲ್. ಧರ್ಮದ ಮಧ್ಯೆ, ಸಮುದಾಯಗಳ ಮಧ್ಯೆ ಒಡಕನ್ನ ಮೂಡಿಸೋದ್ರ ಮೂಲಕ ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ತಕ್ಕಂಥ ಕೆಲಸ. ಇದನ್ನ ಬ್ರಿಟಿಷರು ಕೂಡ ವ್ಯವಸ್ಥಿತವಾಗಿ ಮಾಡಿದ್ರು. ಅದನ್ನ ಕಾಂಗ್ರೆಸ್ ಪಕ್ಷ ಅಂದಿನಿಂದ ಇಂದಿನವರೆಗೂ ಕೂಡ ಬಹಳ ಯಶಸ್ವಿಯಾಗಿ ಅದನ್ನ ಉಪಯೋಗ ಅನ್ನೋದಕ್ಕಿಂತ ಹೆಚ್ಚಾಗಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಸ್ವಾತಂತ್ರ್ಯ ಒಂದು ಇಷ್ಟು ವರ್ಷಗಳ ಕಾಲ, 60, 55, 60 ವರ್ಷಗಳ ಕಾಲ ಸುದೀರ್ಘವಾಗಿ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ, ರಾಜ್ಯದಲ್ಲಿ ಆಡಳಿತವನ್ನು ಕೊಟ್ಟಿದೆ, ನಡೆಸಿದೆ. ಒಂದಲ್ಲ ಎರಡಲ್ಲ, 17 ವರ್ಷಗಳ ಕಾಲ ದೇಶದ ಪ್ರಧಾನಮಂತ್ರಿಯಾಗಿ ದೇಶ ನಡೆಸಿರ್ತಕ್ಕಂಥವ್ರು ಜವಾಹರ್ಲಾಲ್ ನೆಹರು ಅವರು. ತದನಂತರ ದೇಶವನ್ನ ಮತ್ತೊಮ್ಮೆ 17 ವರ್ಷಗಳ ಕಾಲ ದೇಶವನ್ನ ಆಳಿದಂಥವ್ರು ಶ್ರೀಮತಿ ಇಂದಿರಾ ಗಾಂಧಿ ಅವರು. ಅದಾದ ನಂತರ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದರು. ಅದಾದ ನಂತರ 10 ವರ್ಷಗಳ ಕಾಲ ದೇಶದ ಪ್ರಧಾನಮಂತ್ರಿಯಾಗಿ ಮನಮೋಹನ್ ಸಿಂಗ್ ಅವರು. ಅಂದ್ರೆ ಕಾಂಗ್ರೆಸ್ಸಿನ ರಬ್ಬರ್ ಸ್ಟ್ಯಾಂಪ್, ಕಾಂಗ್ರೆಸ್ ಅನ್ನೋದಕ್ಕಿಂತ ಗಾಂಧಿ ಕುಟುಂಬದ ಒಂದು ರಬ್ಬರ್ ಸ್ಟ್ಯಾಂಪ್. ಒಟ್ಟಾರೆಯಾಗಿ 55-60 ವರ್ಷಗಳ ಕಾಲ ಸುದೀರ್ಘವಾಗಿ ಕಾಂಗ್ರೆಸ್ ಪಕ್ಷ, ನೆಹರು ಕುಟುಂಬ ಇವತ್ತು ದೇಶದಲ್ಲಿ ದೇಶವನ್ನು ಆಳದಂಥವ್ರು.
ಗರೀಬಿ ಹಠಾವ್ನಿಂದ ಕಾಂಗ್ರೆಸ್ನ ಗ್ಯಾರಂಟಿವರೆಗೂ ಒಳ್ಳೆ ವಿಚಾರವನ್ನು ಉಲ್ಲೇಖ ಮಾಡಿದ್ರು. ಗರೀಬಿ ಹಠಾವ್, ಗರೀಬಿ ಹಠಾವ್ ಅಂತೇಳಿ ಕಾಂಗ್ರೆಸ್ ಪಕ್ಷದ ಇಂದಿರಾ ಗಾಂಧಿ ಅವರ ಒಂದು ಏನು ಕೂಗು ಕರೆಯನ್ನು ಕೊಟ್ಟರು. ಅದು ಕೇವಲ ಚುನಾವಣೆಗಳಲ್ಲಿ ಮತಗಳನ್ನ ಪಡೆದುಕೊಂಡು ಅಧಿಕಾರಕ್ಕೆ ಬರ್ತಕ್ಕಂಥ ಹುನ್ನಾರು ಅದರಿಂದ ಇತ್ತೇ ಹೊರತು ಈ ದೇಶದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಒಂದು ಶಕ್ತಿಯನ್ನು ತುಂಬತಕ್ಕಂಥ, ಅವ್ರಿಗೆ ಶಿಕ್ಷಣನ ಕೊಡ್ತಕ್ಕಂಥ ಇದು ಯಾವುದು ಕೂಡ ಆಗ್ಲಿಲ್ಲ. ಅರೆ, ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳಿಕೊಂಡು ಚುನಾವಣೆಯಲ್ಲಿ ಓಟನ್ನ ಪಡೆದುಕೊಂಡು ಅಧಿಕಾರಕ್ಕೆ ಬರ್ತಾರೆ ಕಾಂಗ್ರೆಸ್ ಪಕ್ಷದವರು. ಆದ್ರೆ ಮತ್ತೊಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯೋಚನೆಗಳಿಗೆ ಬೆಂಬಲವನ್ನು ನೀಡದೇ ಇರತಕ್ಕಂಥ ಕಾಂಗ್ರೆಸ್ ಪಕ್ಷ, ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲಿಸ್ತಕ್ಕಂಥ ಒಂದು ಚಿತಾವಣೆ ಬೇಡ ರೀ. ಕನಿಷ್ಠ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂತ್ಯ ಸಂಸ್ಕಾರಕ್ಕೂ ಕೂಡ ಗೌರವನ ಕೊಡದೇ ಇರತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತಿಗೂ ಕೂಡ ಈ ರಾಜ್ಯದಲ್ಲಿ, ದೇಶದಲ್ಲಿ ಕಾಂಗ್ರೆಸ್ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆರಾಧಕರು ಅನ್ನುವ ರೀತಿ ಬಿಂಬಿಸ್ಕೊಂಡು ನಮ್ಮ ಸಮುದಾಯಗಳ ಕಣ್ಣಿಗೆ ಮಣ್ಣನ್ನು ಎರಚಿಕೊಂಡು ನಮ್ಮ ಸಮುದಾಯಕ್ಕೆ ಇವತ್ತು ಯಾವುದೋ ಒಂದು ಶಕ್ತಿಯನ್ನು ಕೊಡದೇನೆ ಕೇವಲ ತಮ್ಮನ್ನ ವೋಟ್ ಬ್ಯಾಂಕ್ ಆಗಿ ಉಪಯೋಗಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಇನ್ನೂ ಎಷ್ಟು ವರ್ಷ ಹೀಗೆ ಹೋಗ್ಬೇಕು? ಒಂದು ಕ್ಷಣ ಯೋಚನೆ ಮಾಡಿ, ದೇಶದಲ್ಲಿರ್ತಕ್ಕಂಥ ಮತದಾರರು, ನಮ್ಮ ದೇಶದಲ್ಲಿರ್ತಕ್ಕಂಥ ಮತದಾರರು, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮತದಾರರು ಒಂದು ಪಕ್ಷಕ್ಕೆ ಎಷ್ಟು ವರ್ಷಗಳ ಕಾಲ ಆಡಳಿತ ಅವಕಾಶ ಕೊಡಬಹುದು? 55-60 ವರ್ಷ. ಯಾವ ಕಾಂಗ್ರೆಸ್ ಪಕ್ಷ ಒಂದು ಸಂದರ್ಭದಲ್ಲಿ 400ಕ್ಕೂ ಹೆಚ್ಚು ಲೋಕಸಭಾ ಸಂಸದರನ್ನ ಗೆದ್ದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು 44ಕ್ಕೆ ಇಳಿದಿದೆ ಅಂತ ಹೇಳಿದ್ರೆ, 404 ಸಂಸದರನ್ನ ಗೆದ್ದಿದ್ದಂತ ಕಾಂಗ್ರೆಸ್ ಪಕ್ಷ 44ಕ್ಕೆ ಇಳಿದಿದೆ ಅಂತ ಹೇಳಿದ್ರೆ ಮತದಾರರಲ್ಲಿ ದಡ್ರು ಅಂತ ಹೇಳ್ತೀರ. ಹಾಗಾದ್ರೆ ನೀವು ಮತದಾರರನ್ನ ಅವರ ಅಭಿಪ್ರಾಯ ತಪ್ಪು ಅಂತ ಹೇಳೋದಕ್ಕೆ ಸಾಧ್ಯನಾ ನಾವು ನೀವುಗಳು? ಮತದಾರರು ಒಂದು ಬಾರಿ ಮೋಸ ಹೋಗ್ಬೋದು, ಎರಡು ಬಾರಿ ಮೋಸ ಹೋಗ್ಬೋದು, ಆದ್ರೆ ಪದೇ ಪದೇ ಮೋಸ ಹೋಗ್ತಕ್ಕಂಥ ಕೆಲಸ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಮತದಾರರು ಇವತ್ತು ಪ್ರಜ್ಞಾವಂತರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದ ಈ ಮೊಸಳೆ ಕಣ್ಣೀರಿನ ರಾಜಕಾರಣ, ಈ ಬೂಟಾಟಿಕೆ ರಾಜಕಾರಣವನ್ನ ಇವತ್ತು ದೇಶದ ಜನ ಮತ್ತು ರಾಜ್ಯದ ಜನ ಇವತ್ತು ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿನೇ ಏನಿವತ್ತು ನರೇಂದ್ರ ಮೋದಿಜಿಯವರು ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಉದ್ದುದ್ದ ಭಾಷಣ ಮಾಡಲಿಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ತರ. ಆದ್ರೆ ಪ್ರಧಾನಮಂತ್ರಿ ಆಗಿರುವ ಸಂದರ್ಭದಲ್ಲಿ 5 ಕ್ಷೇತ್ರಗಳನ್ನು ಆಯ್ಕೆ ಮಾಡಿ ಅದು ಪಂಚತೀರ್ಥ ಆಗಿ ಪರಿವರ್ತನೆ ಮಾಡಿ ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಜವಾದಂತ ಒಂದು ಗೌರವನ ಕೊಡ್ತಕ್ಕಂಥ ಕೆಲಸ ಯಾವ ಆಗಿದೆ ಅಂತ ಹೇಳಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು, ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು. ನಾನು ಈ ವೇದಿಕೆಯನ್ನ ರಾಜಕಾರಣಕ್ಕೋಸ್ಕರ ಉಪಯೋಗಿಸ್ಕೊಳ್ತಾ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಎಷ್ಟು ವರ್ಷಗಳ ಕಾಲ ನೀವು ಕಾಂಗ್ರೆಸ್ ಅನ್ನ ಕ್ಷಮಿಸೋದಕ್ಕೆ ಸಾಧ್ಯ ಆಗಾದ್ರೆ, ಅಥವಾ ಕಾಂಗ್ರೆಸ್ ಪಕ್ಷ ಎಷ್ಟು ವರ್ಷಗಳ ಕಾಲ ನಮ್ಮನ್ನು ಇನ್ನೂ ಕೂಡ ಮೂರ್ಖರನ್ನಾಗಿ ನಮ್ಮನ್ನ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಡಬೇಕಾಗಾದ್ರೆ, ರಾಜ್ಯದಲ್ಲೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಬಸವರಾಜ ಬೊಮ್ಮಾಯಿಯವರು, ಸದಾನಂದ ಗೌಡರು ಯಾವತ್ತೂ ಕೂಡ ನಮ್ಮ ದಲಿತ ಸಮುದಾಯಕ್ಕೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಯಾವತ್ತೂ ಕೂಡ ಮಾಡಲಿಲ್ಲ. ಅದರ ಬದಲಾಗಿ ನಮ್ಮ ಸಮುದಾಯಗಳಿಗೆ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನನ್ನ ಎಡಗಡೆ ಮತ್ತು ಬಲಗಡೆ ಕೂತಿರ್ತಕ್ಕಂಥ ಕೋಲಾರದ MP Muniswamy ಅವರು ಇರ್ಬೋದು, SC ನಮ್ಮ ಮೋರ್ಚಾದ ಅಧ್ಯಕ್ಷ ಇರ್ತಕ್ಕಂಥ ಸಿಮೆಂಟ್ ಮಂಜು ಅವರು ಇರ್ಬೋದು, ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು ಇದ್ದಾರೆ ವಿಧಾನ ಪರಿಷತ್ ಸದಸ್ಯರು. ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಅವಕಾಶ ಸಿಕ್ಕಿದಾಗೆಲ್ಲವೂ ಕೂಡ ನಮ್ಮ ಸಮಾಜಕ್ಕೆ, ನಮ್ಮ ಸಮುದಾಯಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡಿದೆ ಹೊರತು ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಯಾವತ್ತೂ ಕೂಡ ಭಾರತೀಯ ಜನತಾ ಪಾರ್ಟಿ ಮಾಡಿಲ್ಲ. ಇದನ್ನ ನಾವು ನೀವು ಸೇರಿ ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ನೀವೆಲ್ಲರೂ ಕೂಡ ಪಕ್ಷದ ಮುಖಂಡರು ಇದ್ರೂ ಸಹ ಒಂದು ಮಾತನ್ನ ಇವತ್ತು ಹೇಳ್ತೇನೆ. ಅರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ 25 ಕ್ಷೇತ್ರಗಳನ್ನ ಗೆದ್ದಿದ್ದೇವೆ. 25+1 ಮಂಡ್ಯ ಕೂಡ ಗೆದ್ದಿದ್ದೇವೆ, ಇಂಡಿಪೆಂಡೆಂಟ್ ಸಪೋರ್ಟ್ ಮಾಡಿದ್ವಿ. ಆದ್ರೆ ಯಾಕೆ ಎಷ್ಟೊಂದು ಗಾಬರಿ ಆಗಿದ್ದಾರೆ? ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬೇರೆ ಬೇರೆ ಕಾರಣಕ್ಕೆ ಹಿನ್ನಡೆ ಆಗಿರ್ಬೋದು ಭಾರತೀಯ ಜನತಾ ಪಾರ್ಟಿ, ಅದಕ್ಕೆ ನೂರಾರು ಕಾರಣಗಳಿದಾವೆ. ಆದ್ರೆ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, 25 ಕ್ಷೇತ್ರ ಗೆದ್ದಿದೆ. ಈ ಬಾರಿನೂ ಕೂಡ 25ಕ್ಕೂ ಹೆಚ್ಚು ಕ್ಷೇತ್ರನ ಗೆಲ್ತದೆ ಭಾರತೀಯ ಜನತಾ ಪಾರ್ಟಿ. ಆದ್ರೂ ಸಹ ನಮ್ಮ ಸಮಾಜದ ಮುಖಂಡರನ್ನ ಯಾಕೆ ಇಲ್ಲಿ ಕರೆದು ಮಾತನಾಡ್ತಾ ಇದ್ದಾರೆ ಅಂತ ನಿಮ್ಮ ಮನಸ್ಸಿನ ಪ್ರಶ್ನೆ ಮೂಡಬಹುದು. ಯಾಕೆ ತಮ್ಮನ್ನೆಲ್ಲ ಕರೆದಿದ್ದೇವೆ ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಾರ್ಟಿ ಕೇವಲ ಚುನಾವಣೆ ಸೀಮಿತವಾಗಿ ರಾಜಕಾರಣ ಮಾಡ್ತಕ್ಕಂಥದ್ದಲ್ಲ. ಭಾರತೀಯ ಜನತಾ ಪಾರ್ಟಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಏನು ನರೇಂದ್ರ ಮೋದಿಜಿಯವರ ಕನಸಿದೆ, ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನಮ್ಮ ಕಾರ್ಯಕ್ರಮಗಳು, ಕೇಂದ್ರ ಸರ್ಕಾರದ ಯೋಜನೆಗಳು ತಲುಪಬೇಕು ಒಂದು ಕಡೆ. ಆದ್ರೆ ಮತ್ತೊಂದು ಕಡೆ ನಮ್ಮ ದಲಿತ ಸಮುದಾಯಗಳಿಗೂ ಕೂಡ ಒಂದು ನ್ಯಾಯಸಮ್ಮತವಾಗಿರ್ತಕ್ಕಂಥ ಸವಲತ್ತುಗಳು ಸಿಗಬೇಕು, ಸಮಾಜಕ್ಕೂ ಕೂಡ ಶಕ್ತಿಯನ್ನ ಕೊಡಬೇಕು, ನಾಯಕತ್ವವನ್ನು ಕೂಡ ಕೊಡಬೇಕು ಅನ್ನುವ ಬಲವಾದ ವಿಶ್ವಾಸವನ್ನು ಇಟ್ಕೊಂಡು ಮುನ್ನಡೆತಾ ಇರ್ತಕ್ಕಂಥದ್ದು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಹಾಗಾಗಿ ನಾನು ತಮ್ಮಲ್ಲಿ ಈ ಸಂದರ್ಭ ನಾನು ವಿನಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ಈ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಸ್ಕೀಮ್ ಹಿಡ್ಕೊಂಡು ಹೊರಟಿದ್ದಾರೆ. ನಾನು ನಿಮಗೆ ಕೇಳ್ತೇನೆ, ಅನೇಕ ಜನ ವ್ಯಾಪಾರಸ್ಥರು ಇದ್ದೀರಿ, ಕೆಲವು ಬಿಸ್ನೆಸ್ ಮೆನ್ಗಳು ಕೂಡ ಇದ್ದಾರೆ, ಕೆಲವರು ಕೈಗಾರಿಕಾ ಉದ್ಯಮಿಗಳು ಕೂಡ ಇಲ್ಲಿದ್ದೇವೆ. ಯಾವಾಗ ಒಂದು ವಸ್ತುವಿಗೆ ಗ್ಯಾರಂಟಿ ಕೊಡ್ತೀವಿ ನಾವು? ನಾನು ತಯಾರು ಮಾಡಿರ್ತಕ್ಕಂಥ ನನ್ನ ಕಾರ್ಖಾನೆಯಲ್ಲಿ ತಯಾರಾಗಿರ್ತಕ್ಕಂಥ ವಸ್ತು ಮಾರುಕಟ್ಟೆಯಲ್ಲಿ ಅದು ಹೋಗ್ತಾ ಇಲ್ಲ, ಜನರು ಖರೀದಿ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಮೊದಲನೇದು ಡಿಸ್ಕೌಂಟ್ ಕೊಡ್ತಾರೆ ಆ ವಸ್ತುಗೆ. ಜೊತೆ ಜೊತೆಲಿ 2 ವರ್ಷ ಗ್ಯಾರಂಟಿ, 3 ವರ್ಷ ಗ್ಯಾರಂಟಿ, 5 ವರ್ಷ ಗ್ಯಾರಂಟಿ ಅಂತೇಳಿ ಹೇಳ್ತೇವೆ. ಕಾರಣ ಏನು ಅಂತ ಹೇಳಿದ್ರೆ ಮಾಧವನವರೇ, ಹಂಗಾದ್ರೂ ಜನ ನಂಬ್ಲಿ ನಮ್ಮನ್ನ ಅಂತ ಹೇಳಿ, ಹಂಗಾದ್ರೂ ಜನ ನಾನು ತಯಾರು ಮಾಡಿರ್ತಕ್ಕಂಥ ವಸ್ತುಗಳನ್ನ ಅರ್ಥ ಮಾಡ್ಕೊಂಡು ಖರೀದಿ ಮಾಡ್ಲಿ ಅಂತೇಳಿ ಮಾರ್ಕೆಟ್ ಅಲ್ಲಿ ಸೇಲ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಪಾಪ ಕಾಂಗ್ರೆಸ್ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, 50 ವರ್ಷ 60 ವರ್ಷ ಆಡಳಿತ ಮಾಡಿ ಗರೀಬಿ ಹಟಾವ್ ಗರೀಬಿ ಹಟಾವ್ ಅಂತೇಳಿ ಕಾಂಗ್ರೆಸ್ ಪಕ್ಷದ ಪುಡಾರಿಗಳು ಮುಖಂಡರ ಗರೀಬಿ ಹಟಾವ್ ಆಯ್ತೆ ಹೊರತು ಈ ದೇಶದಲ್ಲಿರ್ತಕ್ಕಂಥ ದಲಿತ ಸಮುದಾಯ ಗರೀಬಿ ಹಟಾವ್ ಆಗ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷದವ್ರು ಮಾಡಲಿಲ್ಲ. ನಮ್ಮ ದಲಿತ ಸಮುದಾಯದಲ್ಲಿರ್ತಕ್ಕಂಥ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷದವರು ಮಾಡಬೇಕು ಅಂತ ಯಾವತ್ತೂ ಕೂಡ ಅನ್ಸ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಜನರು ದಡ್ಡರಿದ್ದಾಗ ಮಾತ್ರ ಕಾಂಗ್ರೆಸ್ ಪಕ್ಷ ಏಳಿಗೆ ಆಗೋದಕ್ಕೆ ಸಾಧ್ಯ. ಮತದಾರರು ಪ್ರಜ್ಞಾವಂತರು ಇಲ್ಲದೆ ಇದ್ದಾಗ ಮಾತ್ರ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ರಾಜ್ಯದಲ್ಲಿ ಆಡಳಿತ ಬರೋದಕ್ಕೆ ಸಾಧ್ಯ. ಹಾಗಾಗಿನೇ ಇಷ್ಟು ವರ್ಷ ನಮ್ಮ ಸಮುದಾಯಗಳನ್ನ ಶಿಕ್ಷಣದಿಂದನೂ ಕೂಡ ವಂಚಿತ ಮಾಡಿದ್ರು. ನಮ್ಮ ಸಮುದಾಯಗಳಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸ ಯಾವತ್ತೂ ಕೂಡ ಮಾಡಲಿಲ್ಲ. ಈಗ ಇಡೀ ದೇಶದಲ್ಲಿ 404ರಿಂದ 44ಕ್ಕೆ ಇಳಿದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಹೊಸ ಕಾರ್ಡನ್ನು ಇಟ್ಕೊಂಡು ಹೊರಟಿದೆ, ಗ್ಯಾರಂಟಿ ಕಾರ್ಡ್ ಅಂತಕ್ಕಂಥದ್ದು. ಮತ್ತೆ ನಮ್ಮನ್ನು ನಂಬಬೇಕು ಜನ, ಮತ್ತೆ ಮುಗ್ಧ ಜನರನ್ನ ಮೂರ್ಖರನ್ನಾಗಿ ಮಾಡಬೇಕು, ಮತ್ತೆ ಮತದಾರರನ್ನ ಕಾಂಗ್ರೆಸ್ ಪಕ್ಷದ ಕಡೆ ಸೆಳಿಬೇಕು. ಈ ಒಂದು ಹುನ್ನಾರ ಇದೆ ಹೊರತು ಅವರಿಗೆ ಈ ದೇಶದ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಇಲ್ಲ, ಈ ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಇಲ್ಲ, ನಮ್ಮ ದಲಿತ ಸಮುದಾಯಗಳಿಗೆ ಶಕ್ತಿ ಕೊಡಬೇಕು ಅಂತಕ್ಕಂಥ ಚಿಂತನೆಂತೂ ಯಾವತ್ತೂ ಕೂಡ ಇರಲಿಲ್ಲ. ಇದನ್ನ ನಾವು ನೀವು ಇವತ್ತು ಕೂಡ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಇನ್ನು ಯಾವಾಗ ಅರ್ಥ ಮಾಡ್ಕೋಬೇಕು?
ಹಾಗಾಗಿ ಇವತ್ತೇನು ವಾದಿರಾಜ್ ಅವರು ಇಷ್ಟು ವಿಸ್ತೃತವಾಗಿ ತಮ್ಮ ಮುಂದೆ ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ಇದ್ಯಾವುದು ಕೂಡ ಕಟ್ಟುಕತೆ ಅಲ್ಲ. ನಡೆದಿರ್ತಕ್ಕಂಥ ನೈಜ ಘಟನೆಗಳ ಬಗ್ಗೆ ತಮ್ಮ ಮುಂದೆ ಬಿತ್ತರಿಸ್ತಕ್ಕಂಥ, ವಿವರಿಸ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಸತ್ಯಾಸತ್ಯತೆ ಏನು ಅಂತಕ್ಕಂಥದ್ದು ನಿಮ್ಮ ಕಣ್ಮುಂದೆ ತಾವೆಲ್ಲರೂ ಕೂಡ ನೋಡಿದ್ದೀರಿ. ಈ ವಿಚಾರಗಳನ್ನ ಮಂದಟ್ಟು ಮಾಡಿಕೊಂಡು ಇವತ್ತು ನಮಗೆ ನ್ಯಾಯ ಕೊಡ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿನ ಹೊರತು ಕಾಂಗ್ರೆಸ್ ಪಕ್ಷ ಅಲ್ಲ ಅನ್ನೋದನ್ನ ನಾವು ಸೇರಿ ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಯಡಿಯೂರಪ್ಪನವ್ರು ಯಾವಾಗಲೂ ಕೂಡ ಒಂದು ಮಾತನ್ನ ಹೇಳ್ತಾ ಇರ್ತಾರೆ, ಸರ್ವರಿಗೂ ಸಮಪಾಲು ಸಮಬಾಳು
ಸಾಮಾಜಿಕ ನ್ಯಾಯ ಅಂತೇಳಿ. ಅಂದ್ರೆ ಇಂಗ್ಲಿಷ್ನಲ್ಲಿ ಒಂದು ಪದ ಇದೆ ಅದಕ್ಕೆ, ಇನ್ಕ್ಲೂಸಿವ್ ಪಾಲಿಟಿಕ್ಸ್ ಅಂತೇಳಿ.
ಯಾವುದೊಂದು ರಾಜಕೀಯ ಪಕ್ಷ ಒಂದು ಸಮಾಜದ ಆಧಾರಿತವಾಗಿ ಒಂದು ರಾಜಕೀಯ ಪಕ್ಷ ಮೇಲ್ ಬರೋದಕ್ಕೆ ಸಾಧ್ಯ ಇಲ್ಲ. ಅದು ಸಾಧ್ಯ ಇದ್ರೂ ಸಹ ಸಂವಿಧಾನ ವಿರೋಧಿ ಆಗ್ತದೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯ ಉದ್ದೇಶ ಏನು, ಭಾರತೀಯ ಜನತಾ ಪಾರ್ಟಿಯ ಧ್ಯೇಯ ಏನು? ಅಂತ್ಯೋದಯ ಅಂತಕ್ಕಂಥದ್ದಂದ್ರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ನಮ್ಮ ಸರ್ಕಾರದ ಯೋಜನೆಗಳು ತಲುಪಬೇಕು, ಅವನಿಗೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯಸಮ್ಮತವಾಗಿರ್ತಕ್ಕಂಥ ಹಕ್ಕುಗಳು ಅವನಿಗೆ ತಲುಪಬೇಕು. ಇವತ್ತು ಭಾರತ 2047ನೇ ಇಸ್ವಿಗೆ ಒಂದು ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಬೇಕು, ವಿಕಸಿತ ಭಾರತ ಆಗ್ಬೇಕು ಅಂತೇಳಿ ನರೇಂದ್ರ ಮೋದಿಜಿಯವರ ಕನಸೇನಿದೆ, ಒಂದು ತಪಸ್ಸಿನ ರೀತಿ ಆ ದಿಕ್ಕಿನಲ್ಲಿ ಯಾವ ರೀತಿ ಇವತ್ತು ದಾಪುಗಾಲು ಹಾಕ್ತಾ ಇದ್ದಾರೆ ನರೇಂದ್ರ ಮೋದಿಜಿಯವರು, ಅವರು ಕೊಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು, ಯೋಜನೆಗಳ ಮೂಲಕ ಇವತ್ತು 2047ನೇ ಇಸ್ವಿಗೆ ಭಾರತ ಅಭಿವೃದ್ಧಿ ಆಗಿದೆ ಅಂತ ಹೇಳಿದ್ರೆ ಯಾರೋ ಹತ್ತಾರು ಜನ ಇಂಡಸ್ಟ್ರಿ ಕೈಗಾರಿಕೋದ್ಯಮಿಗಳು, ಇಂಡಸ್ಟ್ರಿ ಕೋಟ್ಯಾಧಿಪತಿಗಳು ಮತ್ತು ಇನ್ನೂ ಕೋಟ್ಯಾಧಿಪತಿಗಳಾದ್ರೆ ಭಾರತ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗಲ್ಲ. ಭಾರತ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗ್ಬೇಕು ಅಂತ ಹೇಳಿದ್ರೆ ಇವತ್ತು ವೇದಿಕೆ ಮೇಲೆ ಮತ್ತು ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ತಾವೆಲ್ಲರೂ ಸಹ ನೆಮ್ಮದಿಯಿಂದ, ಸ್ವಾಭಿಮಾನದಿಂದ ನಮ್ಮ ಕಾಲ್ ಮೇಲೆ ನಾವು ನಿಲ್ತಕ್ಕಂಥ ಒಂದು ಸಮಾಜವನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆದಾಗ ಮಾತ್ರ 2047ನೇ ಇಸ್ವಿಗೆ ಭಾರತ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ಒಂದು ತಪಸ್ಸಿನ ರೀತಿಯಲ್ಲಿ ನಮ್ಮ ನರೇಂದ್ರ ಮೋದಿ ಜೊತೆ ದುಡಿತಾ ಇದ್ದಾರೆ ದೇಶ ಅಭಿವೃದ್ಧಿ ದೃಷ್ಟಿಯಿಂದ. ಯಾವ ರೀತಿ ದೇಶದ ಗಡಿಯನ್ನ ಕಾಯ್ತಕ್ಕಂಥ ಯೋಧ ತನ್ನ ಹೆಂಡತಿ, ತನ್ನ ಮಕ್ಕಳು ಎಲ್ಲವನ್ನು ಕೂಡ ಮರೆತು ಈ ದೇಶದ ರಕ್ಷಣೆಯನ್ನು ಮಾಡ್ತಕ್ಕಂಥ ಕೆಲಸ ಯಾವ ರೀತಿ ಒಬ್ಬ ಯೋಧ ಮಾಡ್ತಾನೆ, ನಾವು ನೀವು ಎಲ್ಲರೂ ಸಹ ಈ ದೇಶಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ, ಈ ದೇಶವನ್ನ ಜಗತ್ತಿನ ಅಗ್ರಗಣ್ಯ ರಾಷ್ಟ್ರಗಳ ಸಾಲಿನಲ್ಲಿ ನಿಲ್ಲಿಸ್ತಕ್ಕಂಥ ಕೆಲಸ ಇವತ್ತು ಆಗ್ಬೇಕು ಅಂತ ಹೇಳಿದ್ರೆ, ನಾವು ನೀವು ಇಬ್ಬರೂ ಸಹ ಇವತ್ತು ಎಚ್ಚೆತ್ತುಕೊಂಡು ಈ ಕಾಂಗ್ರೆಸ್ಸಿನ ದುರಾಡಳಿತದ ವಿರುದ್ಧ, ಈ ಕಾಂಗ್ರೆಸ್ ನಮ್ಮ ಸಮುದಾಯಗಳನ್ನು ದುರುಪಯೋಗ ಯಾವ ರೀತಿ ಪಡೆದುಕೊಳ್ತಾ ಇದ್ದಾರೆ ಅದರ ವಿರುದ್ಧ ಎಚ್ಚೆತ್ಕೊಂಡಾಗ ಮಾತ್ರ ನಾವು ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಸಮುದಾಯ ಕೂಡ, ಸಮುದಾಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಇವತ್ತು ಸಮಾಜದಲ್ಲಿ ತಲೆ ಎತ್ಕೊಂಡು ಓಡಾಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ.